ಪುಟಾಣಿ ಪಯಣಿಗರು ಮತ್ತು ಕಾಡಿನ ರಹಸ್ಯ. ಒಂದು ಪುಟ್ಟ ಹಳ್ಳಿಯಲ್ಲಿ ಅರುಣ್ ಮತ್ತು ತರುಣ್ ಎಂಬ ಇಬ್ಬರು ಅಣ್ಣತಮ್ಮಂದಿರಿದ್ದರು. ಅವರಿಗೆ ಕಾಡಿನಲ್ಲಿ ತಿರುಗಾಡುವುದೆಂದರೆ ಬಲು ಇಷ್ಟ. ಕಾಡಿನ ಹಸಿರು ಗಿಡಗಳು, ಕಲರ್ಫುಲ್ ಹೂಗಳು, ಚಿಲಿಪಿಲಿಗುಟ್ಟುವ ಪಕ್ಷಿಗಳು ಇವೆಲ್ಲ ಅವರನ್ನು ಬಹಳ ಆಕರ್ಷಿಸುತ್ತಿದ್ದವು. ಒಂದು ದಿನ ಅಮ್ಮ ಅವರಿಗೆ ಕಾಡಿನ ಅಂಚಿನವರೆಗೂ ಹೋಗಲು ಅನುಮತಿ ನೀಡಿದರು. ಜಾಗರೂಕರಾಗಿರಿ ಮತ್ತು ದೂರ ಹೋಗಬೇಡಿ ಎಂದು ಅಮ್ಮ ಎಚ್ಚರಿಸಿದರು. ಅಣ್ಣತಮ್ಮಂದಿರು ಖುಷಿಯಿಂದ ಕಾಡಿನೊಳಗೆ ಕಾಲಿಟ್ಟರು. ಹಾದಿಯಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಹಾರಾಡುತ್ತಿದ್ದವು. ಅಳಿಲುಗಳು ಮರದಿಂದ ಮರಕ್ಕೆ ಜಿಗಿಯುತ್ತಿದ್ದವು. ಅವರು ಅವನ್ನೆಲ್ಲ ನೋಡುತ್ತಾ ಮುಂದೆ ಸಾಗಿದರು. ಹಾಗೆ ಹೋಗುವಾಗ ಅವರಿಗೆ ಒಂದು ವಿಚಿತ್ರವಾದ ಶಬ್ದ ಕೇಳಿಸಿತು, ಕ್ವೀಮ್ ಕ್ವೀನ್. ಅವರು ನಿಂತು ಸುತ್ತಲೂ ನೋಡಿದರು. ಎಲ್ಲಿಂದ ಆ ಶಬ್ದ ಬರುತ್ತಿದೆ ಎಂದು ಅವರಿಗೆ ತಿಳಿಯಲಿಲ್ಲ. ಕುತೂಹಲದಿಂದ ಅವರು ಆ ಶಬ್ದದ ಕಡೆಗೆ ಹೆಜ್ಜೆ ಹಾಕಿದರು. ಸ್ವಲ್ಪ ದೂರ ಹೋದ ಮೇಲೆ ಅವರಿಗೆ ಒಂದು ಪುಟ್ಟ ಗಿಡದ ಕೆಳಗೆ ಒಂದು ಚಿಕ್ಕ ಗೂಬೆ ಮರಿ ಕಾಣಿಸಿತು. ಅದರ ರೆಕ್ಕೆಗೆ ಗಾಯವಾಗಿತ್ತು ಮತ್ತು ಅದು ನೋವಿನಿಂದ I queen queen ಎಂದು ಉತ್ತಿತ್ತು. ಅರುಣ್ ಮತ್ತು ತರುಣ್ಗೆ ಆ ಗೂಬೆ ಮರಿಯನ್ನು ನೋಡಿ ಬಹಳ ಬೇಸರವಾಯಿತು. ಇದಕ್ಕೆ ಸಹಾಯ ಮಾಡೋಣ ತರುಣ್ ಎಂದು ಅರುಣ್ ಹೇಳಿದ. ತರುಣ್ ಒಪ್ಪಿದ. ಅವರು ಬಹಳ ಎಚ್ಚರಿಕೆಯಿಂದ ಆ ಗೂಬೆ ಮರಿಯನ್ನು ಎತ್ತಿಕೊಂಡರು. ಅದರ ಗಾಯವನ್ನು ಮೆಲ್ಲಗೆ ನೋಡಿದರು. ನಮ್ಮ ಹತ್ತಿರ ಔಷಧವೇನೂ ಇಲ್ಲವಲ್ಲ ಅಣ್ಣ ಎಂದು ತರುಣ್ ಚಿಂತೆಯಿಂದ ಹೇಳಿದ. ಅರುಣ್ಗೆ ಒಂದು ಯೋಚನೆ ಬಂತು. ನಾವು ಅಮ್ಮನ ಹತ್ತಿರ ಹೋಗೋಣ. ಅವರಿಗೆ ಗಿಡಮೂಲಿಕೆಗಳ ಬಗ್ಗೆ ಗೊತ್ತಿರುತ್ತದೆ. ಅವರು ಖಂಡಿತ ಈ ಗೂಬೆ ಮರಿಯನ್ನು ಗುಣಪಡಿಸುತ್ತಾರೆ. ಅಣ್ಣತಮ್ಮಂದಿರು ಗೂಬೆ ಮರಿಯನ್ನು ಎಚ್ಚರಿಕೆಯಿಂದ ಹಿಡಿದುಕೊಂಡು ಮನೆಗೆ ಹೊರಟರು. ದಾರಿಯಲ್ಲಿ ಅವರಿಗೆ ಅನೇಕ ಕಷ್ಟಗಳು ಎದುರಾದವು. ಮುಳ್ಳಿನ ಗಿಡಗಳು ಕಾಲುಗಳಿಗೆ ಚುಚ್ಚಿದವು, ಕಲ್ಲುಗಳು ಎಡವಿಸಿದವು. ಆದರೆ ಅವರು ಗೂಬೆ ಮರಿಯನ್ನು ಬಿಟ್ಟುಕೊಡಲಿಲ್ಲ. ಕೊನೆಗೂ ಅವರು ಮನೆಗೆ ತಲುಪಿದರು. ಅಮ್ಮ ಆ ಗೂಬೆ ಮರಿಯನ್ನು ನೋಡಿ ಮರುಗಿದರು. ತಕ್ಷಣ ಅವರು ಗಿಡಮೂಲಿಕೆಗಳನ್ನು ತಂದು ಅದರ ಗಾಯಕ್ಕೆ ಹಚ್ಚಿದರು. ಅರುಣ್ ಮತ್ತು ತರುಣ್ ಆ ಗೂಬೆ ಮರಿಯನ್ನು ತಮ್ಮ ಮನೆಯಲ್ಲಿಯೇ ಆರೈಕೆ ಮಾಡಿದರು. ಪ್ರತಿದಿನ ಅದಕ್ಕೆ ತಿನ್ನಲು ಹಣ್ಣುಗಳನ್ನು ಕೊಡುತ್ತಿದ್ದರು ಮತ್ತು ಅದರ ಗಾಯವನ್ನು ಸ್ವಚ್ಛ ಮಾಡುತ್ತಿದ್ದರು.
ಕೆಲವು ದಿನಗಳ ನಂತರ ಗೂಬೆ ಮರಿ ಗುಣಮುಖವಾಯಿತು. ಅದರ ರೆಕ್ಕೆ ಮೊದಲಿನಂತೆ ಗಟ್ಟಿಯಾಯಿತು. ಅದು ಮತ್ತೆ ಹಾರಾಡಲು ಸಿದ್ಧವಾಗಿತ್ತು. ಒಂದು ದಿನ ಅರುಣ್ ಮತ್ತು ತರುಣ್ ಆ ಗೂಬೆ ಮರಿಯನ್ನು ಕಾಡಿನ ಅಂಚಿಗೆ ಕರೆದುಕೊಂಡು ಹೋದರು. ಅವರು ಅದನ್ನು ತಮ್ಮ ಕೈಗಳಿಂದ ಆಕಾಶಕ್ಕೆ ಹಾರಿಸಿದರು. ಗೂಬೆ ಮರಿ ಸಂತೋಷದಿಂದ ಎ ಹೂನ್ ಹೂನ್ ಎಂದು ಕೂಗುತ್ತಾ ಆಕಾಶದಲ್ಲಿ ಹಾರಿ ಹೋಯಿತು. ಅಣ್ಣ ತಮ್ಮಂದಿರಿಗೆ ಬಹಳ ಸಂತೋಷವಾಯಿತು. ಅವರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ಅವರಿಗೆ ಹೆಮ್ಮೆ ಎನಿಸಿತು. ಅಂದಿನಿಂದ ಅವರು ಕಾಡಿಗೆ ಹೋದಾಗಲೆಲ್ಲ ಪ್ರಾಣಿಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ಮತ್ತು ಅವುಗಳಿಗೆ ಸಹಾಯ ಮಾಡುತ್ತಿದ್ದರು. ನೀತಿ: ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಬಹಳ ಒಳ್ಳೆಯದು. ಚಿಕ್ಕವರಾದರೂ ನಾವು ಇತರರಿಗೆ ಸಹಾಯ ಮಾಡುವುದರಿಂದ ಸಂತೋಷ ಮತ್ತು ನೆಮ್ಮದಿ ಸಿಗುತ್ತದೆ.